ನನ್ನ ಹೆಸರು ಜಯಶ್ರೀ ಪೂಜಾರಿ ಅಂತ. ನಾನು ಮೂಲತಃ ಮಂಗಳೂರವಳೆ. ಹಾಗಾಗಿ ನನಗೆ ಫಿಶ್ ಮಾರೋದು ಕೊಟ್ಟು ಬಿಟ್ಟಿದ್ದಾರೆ ನನಗೆ ಇದರಲ್ಲಿ. ಹೇಗಿದೆ ಅಂತ ನೀವು ನೋಡಿದ್ದೀರಿ, ನಂಗಂತೂ ತುಂಬ ಇಷ್ಟ ಆಯಿತು. ಎಲ್ಲರೂ ನೋಡಿ, ಇನ್ನ ತುಂಬ ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಮತ್ತೆ ಟೀಮ್ ಅಂತ ಹೇಳಿದಾಗ ತುಂಬ ಸಪೋರ್ಟಿವ್ ಆಗಿದ್ರು ನನಗೆ. ಆ್ಯಕ್ಚುಲಿ ನನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದೆ ಇವಳು, ನನ್ನ ಫ್ರೆಂಡ್ ಆಕೃತಿ ಅಂತ. ಆಮೇಲೆ ಸುನಿಲ್ ಸರ್, ಜಾನ್ ಸರ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. Okay, thank you.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಾನು ಆಕೃತಿ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಆಫ್ ಆಲ್ ನಮ್ಮ ಪ್ರೊಡ್ಯೂಸರಿಗೆ ತುಂಬ ದೊಡ್ಡ thanks, ನಂಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಗೆ. ಸೊ ಆರ್ಟಿಸ್ಟ್ಗಳಾಗಿರಲಿ, ಯಾರೇ ಆಗಿರಲಿ, ಟೀಮಲ್ಲಿ ವರ್ಕ್ ವೈಸ್ ಎಲ್ಲ, ಲೈಕ್ ಬಿಹೇವಿಯರ್ ವೈಸ್ ಎಲ್ಲವೂ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ಸೊ ಔಟ್ಪುಟ್ಟು ತುಂಬ ಚೆನ್ನಾಗಿತ್ತು. ಸೊ ಎಲ್ಲರಿಗೂ ತುಂಬ ಧನ್ಯವಾದಗಳು, ಬಂದಿರೋ ಎಲ್ಲರಿಗೂ thanks.
ಎಲ್ರಿಗೂ ನಮಸ್ಕಾರ. ನಂಗೆ ಅವಕಾಶ ಕೊಟ್ಟಿರೋ ಕೊಟ್ಟಿರೋದಕ್ಕೆ ಜಾನ್ ಸರ್ ಮತ್ತು ಸುನೀಲ್ ಸರ್ಗೆ ತುಂಬ thanks. ಹಾಗೆ ಇಲ್ಲಿ ಬಂದವ್ರಿಗೂ ಎಲ್ರಿಗೂ thanks. ಇದು ನನ್ನ ಮೊದಲ ಪ್ರಯತ್ನ. ಆ, ಇನ್ನು ಮುಂದೆ ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡ್ತೀನಿ. ವಿಡಿಯೋಗಳಾಗಲಿ ಸಿನಿಮಾಗಳು ಕೂಡ ಮಾಡ್ತೀನಿ ತುಂಬ ಚೆನ್ನಾಗಿ. ನಾವು ಹೊಸಬ್ಳು, ದಯವಿಟ್ಟು ಸಪೋರ್ಟ್ ಮಾಡಿ. Thank you. Jai Shriram.
ಅಲ್ಲ, ಅವ್ರು ಸಪೋರ್ಟ್ ಮಾಡೇ ಮಾಡ್ತಾರೆ. ಸಂತೋಷ್ ಕಶ್ಯಪ್ ಯಾವ ಡೈರೆಕ್ಷನ್ ಮಾಡ್ತಾರೆ ಹೇಳಿ ಫಸ್ಟ್. ಪ್ರೊಡ್ಯೂಸರ್ ಇಲ್ಲೇ ಇದ್ದಾರೆ, ಸುನೀಲ್ ಸರ್ ಇಲ್ಲೇ ಇದ್ದಾರೆ. ಅಲ್ಲ, ಹೇಗಿತ್ತು ಅಂದ್ರೆ ಈಗ ಮೊದಲ ಅನುಭವ, ಮೊದಲ ಪ್ರಯತ್ನ ಅಲ್ವಾ, ಯಾವ ರೀತಿ ಇತ್ತು ನಿಮ್ ತಯಾರಿ?
ಟೀಮ್ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ಎಲ್ಲೆಲ್ಲೋ ಗೊತ್ತಾಗ್ಲಿಲ್ಲ ಒಂದೊಂದು ಶಾರ್ಟ್ಗಳು ಏನೇನು ಮಾಡ್ಬೇಕಂತ. ಆವಾಗ ಇಲ್ಲ ಮೇಡಮ್, ಈ ರೀತಿ ಒಂದು ಶಾರ್ಟ್ಗಳು ತೆಗೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆ, ಹಾಗೆ ಟೀಮ್ ಸಪೋರ್ಟ್ ಮಾಡಿರೋದಕ್ಕೆ ಸ್ವಲ್ಪ ನಾನು ಚೆನ್ನಾಗಿ ಮಾಡಿದ್ದೀನಿ ಅನ್ಕೋತೀನಿ. ನಿಮ್ಗೆ ಹೇಗೆ ಅನ್ಸಿದೆ ಅಂತ ನಂಗೆ ಗೊತ್ತಾಗ್ಲಿಲ್ಲ. Thank you sir, thank you.
Thank you very much. All the best madam. Please be seated. Thank you.
ಅದು ವೈರಲ್ ಆಗೋದು ಬೇಡ ಅಂತ ಅವ್ರಿಗೆ ಒಂದು ಭಯ. ಮತ್ತೊಂದು ಇಂಪಾರ್ಟೆಂಟ್ ಅಂದರೆ ಅವರು ಯಾವತ್ತೂ ನಮ್ಗೆ ಹೇಳ್ತಿರ್ತಾರೆ, ನಾನು ಸ್ಟೇಜ್ ಮೇಲೆ ಮುಂದೆ ಬಂದು, ಅವ್ರು ಆ್ಯಕ್ಚುಲಿ ಸ್ಟೇಜ್ ಮೇಲೇನೂ ಬರೋಕ್ಕೆ ರೆಡಿ ಇರಲಿಲ್ಲ. ಸೊ ಈ ಥರ ಪ್ರೊಡ್ಯೂಸರ್ಸ್ಗಳು ತುಂಬ ಕಡಿಮೆ ಇಂಡಸ್ಟ್ರಿಯಲ್ಲಿ ಸಿಗೋದು. ಯಾಕಂದರೆ ನಾನು ಸ್ಟೇ ಇವ ನಿನ್ನೆನೂ ಹೇಳ್ತಾಯಿದ್ರು, ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಸರ್ ಏನು ಬೇಕು ನನಗೆ ಕೇಳಿ, ಅದನ್ನು ನಾನು ಹೆಲ್ಪ್ ಮಾಡ್ತೀನಿ, ಬಟ್ ನನ್ನ ಸ್ಟೇಜು ಸ್ಕ್ರೀನ್ ಹಿಂದೆನೇ ಇರ್ತೀನಿ, ಸ್ಕ್ರೀನ್ ಮುಂದೆ ಎಲ್ಲೋ ನನ್ನ ಹೆಸರು ಹಾಕೋದು, ಪೋಸ್ಟ್ರಲ್ಲೂ ಹೆಸರು ಬೇಡ, ಆ ಆ ಭಾವನೆಯಲ್ಲಿ ಇರುವಂಥವ್ರು. ಅವರು ತಾಯಿ ಹೆಸರನ್ನು ಹಾಕಿದ್ದಾರೆ, ತನ್ನ ಹೆಸರು ಬೇಡ. ನನ್ನಿಂದ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ, ಯಾರ ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಮಾಡೋಣ. ಯಾವುದೇ ಒಂದು ಪ್ರಾಜೆಕ್ಟು, ಬೇಸಿಕಲಿ ಅವರು ಫಿಲ್ಮ್ ಪ್ರೊಡ್ಯೂಸರ್ ಅಲ್ಲ, ಬೇರೆ ಬಿಸ್ನೆಸ್ ಲೈನಲ್ಲಿ ಇರುವಂಥವ್ರು. ಸೊ ಅವ್ರಿಗೆ ಏನೋ ಒಂದು ನಾವು ಪ್ರಾಜೆಕ್ಟ್ ಮಾಡ್ತಾ ಇರೋದನ್ನ ನೋಡಿ ಓಕೆ ನಾನು ಒಂದು ಮಾಡ್ತೀನಿ, ಇದರಿಂದ ಯಾರು ಒಂದು ಐವತ್ತು ಜನರಿಗೂ ಒಂದು ನೂರು ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಅಂದರೆ ನಾನು ಮಾಡ್ತೀನಿ. ಬಟ್ ನಾವು ಶೂಟಿಂಗ್ ಸ್ಪಾಟ್ಗೂ ಹೋದಾಗೂ ಅಷ್ಟೇ, ಒಂದು ಶೂಟಿಂಗ್ ಲೊಕೇಶನಲ್ಲಿ ಬಂದು ನಿಂತು ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ಅವ್ರು ನೋಡಲೇ ಇಲ್ಲ. ಆರಾಮಾಗಿ ರೂಮಲ್ಲಿ ಇರ್ತಿದ್ರು, ನೀವು ಮಾಡ್ಕೊಂಬನ್ನಿ, ಯಾವ್ದು ಮಿಸ್ಟೇಕು ಇದ್ಯಾಕೆ ಹೀಗೆ ಹಾಗೆ ಒಂದೂ ಕೇಳಲಿಲ್ಲ ಅವರು. ಪ್ರತಿಯೊಂದು ಟೀಮ್ಗೆ, ಯಾಕೆ ನಾವು ಅವ್ರ ಜೊತೆಗಿದ್ವಿ, ನೋಡ್ತಾ ಇದ್ವಿ, ಎಂಟೈರ್ ಟೀಮ್ನ ಶೂಟ್ ಮಾಡೋದು, ಬಂದು ನಾವು ಫುಟೇಜ್ ತೋರಿಸ್ತಾ ಇದ್ವಿ. ನಿಮ್ಗೇನು ಸರಿ ಅನಿಸುತ್ತೆ ಅದು ಮಾಡಿ, ಯಾಕೆ ನನಗೆ ಅರ್ಥ ಆಗಲ್ಲ, ನಿಮಗೆ ಖುಷಿ ಆಗುತ್ತೆ, ಅದನ್ನು ಜನರಿಗೆ ನೀವು ಮೆಚ್ಚಿಸ್ಬೋದು ಅಂದರೆ ಯಾವುದೇ ಪ್ರಾಜೆಕ್ಟ್ ಇರಲಿ, ಸಿನಿಮಾ ಇರಲಿ ಅಥವಾ ಈ ಥರ ಪ್ರಾಜೆಕ್ಟ್ ಇರಲಿ, ನಾನು ಸಪೋರ್ಟ್ ಮಾಡೋಕ್ಕೆ ರೆಡಿ. ಸೊ ಹಾಗಾಗಿ ಅವರು ಇದನ್ನೇ ಸ್ಟೇಟ್ಮೆಂಟ್ ಹೇಳಿದ್ದು, ನಾನು ಯಾವಾಗಲೂ ಇರ್ತೀನಿ, ಸಪೋರ್ಟ್ ಮಾಡೋಕ್ಕೆ ರೆಡಿ, ನೀವು ಒಳ್ಳೆ ಸ್ಕ್ರಿಪ್ಟ್ಗಳನ್ನ ತೊಗೊಂಬಳ್ಳಿ, ಒಳ್ಳೆ ಸಬ್ಜೆಕ್ಟ್ಗಳನ್ನ ತೊಗೊಳ್ಳಿ, ಒಳ್ಳೆ ಟೀಮ್ ವರ್ಕಾಗಿ ಮಾಡಿ. ಇಂಪಾರ್ಟೆಂಟ್ ಅಂದರೆ ಈ ಟೀಮ್ಗಳಲ್ಲಿ ಡಿಸ್ಟರ್ಬೆನ್ಸನ್ನು ನೋಡ್ತಾ ಹೋದರೆ ಅವ್ರಿಗೆ ಇರಿಟೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅವ್ರು ಟೀಮ್ ಬಿಟ್ಟು ದೂರನೇ ಇರ್ತಾರೆ, ಯಾವಾಗಲೂ ರೂಮಲ್ಲಿ ಕೂತ್ಕೊಳ್ಳೋದು, ನೀವೇನಾದರೂ ಕಿತ್ತಾಡ್ಕೊಳ್ಳೋದ್ರೆ ಸೆಟ್ಟಲ್ಲೇ ಮಾಡಿ, ಏನೋ ಸೆಟ್ಟಲ್ಲೇ ಫೈಟ್ ಮಾಡಿ, ಬಟ್ ಪ್ರಾಜೆಕ್ಟನ್ನು ನೀಟಾಗಿ ಮುಗಿಸಿ ಅಂತ ಹೇಳೋದು. ಅವ್ರವರೆಗೆ ಆ ಡಿಸ್ಟರ್ಬನ್ನ ಕಂಫರ್ಟೇಬಲ್ ಇಷ್ಟಪಡಲ್ಲ. ಯಾಕಂದರೆ ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ದುಡ್ಡು ಹಾಕೋದಲ್ಲದೆ ದುಡ್ಡು ಹಾಕಿ ಟೆನ್ಷನ್ ತೊಗೊಳ್ಳೋದು ಇದು ತುಂಬ ಕಷ್ಟ. ನಾನು ಒಬ್ಬ ಪ್ರೊಡ್ಯೂಸರ್ ಆಗಿ ಅಥವಾ ನಮ್ಮ ತುಂಬ ಪ್ರೊಡ್ಯೂಸರ್ ಕಮ್ಯುನಿಟಿಯಲ್ಲಿ ನೋಡಿದ್ದೀನಿ, ಆ್ಯಸ್ ಅ ಪ್ರೊಡ್ಯೂಸರ್ ತುಂಬ ಟೆನ್ಷನ್ಸ್ಗಳಿರುತ್ತೆ ಅವ್ರಿಗೆ. ಒಂದು ಶೂಟಿಂಗ್ ಸ್ಟಾರ್ಟ್ ಆದರೆ ಹಲವಾರು ಸಮಸ್ಯೆಗಳು, ಒಂದು ದುಡ್ಡು ಅರೇಂಜ್ ಮಾಡಬೇಕು, ಪ್ಲಸ್ ಟೆನ್ಷನ್ಗಳನ್ನು ತೊಗೊಳ್ಳೋದಂದರೆ ತುಂಬ ಕಷ್ಟ. ಸೊ ಅವ್ರು ಟೆನ್ಷನ್ ಬಿಟ್ಬಿಟ್ಟು ನಿಮ್ಮ ದುಡ್ಡು ಎಷ್ಟು ಬೇಕು ಹೇಳಿ, ಬೇಕಾದ್ರೆ ಒಂದು ಸಾವಿರ ಎಕ್ಸ್ಟ್ರಾನು ಕೊಡ್ತೀನಿ, ನಂಗೆ ಟೆನ್ಷನ್ ಬೇಡ. ಸೊ ಈ ಥರ ಒಬ್ಬರು ಸಪೋರ್ಟ್ ಇದ್ದಾಗ ಮುಂದೆ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳು ಬರುತ್ತೆ, ಒಳ್ಳೆ ಪ್ರತಿಭೆಗಳಿಗೆ ಅವಕಾಶ ಸಿಗುತ್ತೆ, ಒಳ್ಳೆ ನಿರ್ದೇಶಕರಿಗೆ, ಕಲಾವಿದರಿಗೆ. ಈ ಥರ ಬೆಳೆಸಿದಾಗ ನಮಗೊಂದು ಒಳ್ಳೆ ಟ್ಯಾಲೆಂಟ್ಗಳು, ಎಲ್ಲೋ ಇರುವಂಥ ಟ್ಯಾಲೆಂಟ್ಗಳಿಗೆ ಒಂದು ಅವಕಾಶ ಸಿಕ್ಕಾಗ ಹಂಡ್ರೆಡ್ ಪರ್ಸೆಂಟ್ ಅವರೆಲ್ಲರೂ ಶೈನ್ ಆಗ್ತಾರೆ. ಅವ್ರ ಸಪೋರ್ಟ್ ಹೀಗೆ ಇರಲಿ, ನಮ್ಮ ಇಂಡಸ್ಟ್ರಿ ಮೇಲೆ ಸಪೋರ್ಟ್ ಇರಲಿ ಅಂತ ಅವ್ರು ಕೇಳ್ಕೊಳ್ತೀನಿ. ತುಂಬ ಧನ್ಯವಾದಗಳು.
ಎಂಥ ಪುಣ್ಯವಂತರು ಸರ್.